ಎಲ್ರಿಗೂ ನಮಸ್ಕಾರ. ದಿನಾಂಕ 15/7/2025ರಂದು ಗಂಗೊಳ್ಳಿಯ ಬಂದರಿನ ಅಳವೆಯಲ್ಲಿ ಸಂಭವಿಸಿದ ಟ್ರೋಲ್ ದೋಣಿ ದುರಂತದಲ್ಲಿ ಸಾವನ್ನಪ್ಪಿದ ಸುರೇಶ್ ಖಾರ್ವಿ, ಜಗನ್ನಾಥ್ ಖಾರ್ವಿ, ಲೋಹಿತ್ ಖಾರ್ವಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವರ ಮನೆಯವರಿಗೆ ದುಃಖವನ್ನು ಸಹಿಸುವ ಶಕ್ತಿ ಆ ದೇವರು ಕರುಣಿಸಲಿ ಎಂದು ಬೇಡಿಕೊಳ್ಳುತ್ತಾ, ರಾತ್ರಿ ಹಗಲು ಮೃತದೇಹದ ಶೋಧ ಕಾರ್ಯಾಚರಣೆಗೆ ಶ್ರಮಿಸಿದ ಮುಳುಗು ತಜ್ಞ ದಿನೇಶ್ ಖಾರ್ವಿ ತಂಡ, ಆಪತ್ ಬಾಂಧವ ಜೀವರಕ್ಷಕ ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡ, ಗಂಗೊಳ್ಳಿಯ ಸ್ಥಳೀಯ ಮೀನುಗಾರರು ಮತ್ತು ಕೋಡಿ ಸ್ಥಳೀಯ ಮೀನುಗಾರರು ಹಾಗೂ ಸಾರ್ವಜನಿಕರು ಗಾಳಿ ಮಳೆ ಲೆಕ್ಕಿಸದೆ ಶೋಧ ಕಾರ್ಯಾಚರಣೆಯಲ್ಲಿ ಸಹಕರಿಸಿದ ತಮಗೆಲ್ಲರಿಗೂ ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು ಹೇಳುತ್ತಾ, ದೋಣಿ ದುರಂತದಲ್ಲಿ ಪ್ರಾಣಾಪಾಯದಿಂದ ಪಾರಾದ ಬಡ ಮೀನುಗಾರರಾದ ಸಂತೋಷ್ ಖಾರ್ವಿಯವರ ಪರಿಸ್ಥಿತಿ ತುಂಬ ಕಷ್ಟಕರವಾಗಿದೆ. ದೋಣಿಯ ಇಂಜಿನಿನ ಫ್ಯಾನ್ ತಗಲಿ ಕಾಲಿಗೆ ಗಂಭೀರವಾದ ಗಾಯವಾಗಿದೆ. ಬಡತನದ ಕುಟುಂಬದವರಾದ ಇವರು ಆಸ್ಪತ್ರೆಯ ಬಿಲ್ಲನ್ನು ಕೂಡ ಸಾಲದ ರೂಪದಲ್ಲಿ ಬೇರೆಯವರೊಂದಿಗೆ ಪಡೆದು ಇನ್ನೂ ಇವರ ಮನೆಗೆ ಸರ್ಕಾರ ಅಥವಾ ಯಾವುದೇ ಪಕ್ಷದವರು ಭೇಟಿ ಕೊಟ್ಟಿಲ್ಲ. ಆದಷ್ಟು ಬೇಗ ಅವರಿಗೆ ಸೂಕ್ತ ಪರಿಹಾರ ಸಿಗಲಿ ಎಂದು ಬೇಡಿಕೊಳ್ಳುತ್ತಾ, ಮೀನುಗಾರರು ಮೀನುಗಾರಿಕೆ ತೆರಳುವಾಗ ಲೈಫ್ ಜಾಕೆಟ್ ಬಳಸಿ ತಮ್ಮ ಜೀವ ಉಳಿಸಿ. ಎಲ್ಲರಿಗೂ ಧನ್ಯವಾದಗಳು.